ನಮಸ್ಕಾರ, welcome to Yoyo T V Kannada. ನಮ್ಮ ಪ್ರಕೃತಿ ಮತ್ತು ವಿಶ್ವದಲ್ಲಿ ಅನೇಕ ಅಗೋಚರ ಸಂಗತಿಗಳು ಆಗಾಗ್ಗೆ ನಡೆಯುತ್ತಲೇ ಇರುತ್ತವೆ. ಅದರಲ್ಲೂ ನಮ್ಮ ಖಗೋಳಶಾಸ್ತ್ರ ಮತ್ತು ಆಕಾಶದಲ್ಲಿ ನಡೆಯುವ ವಿದ್ಯಮಾನಗಳು ಈಗಲೂ ಕೂಡ ಅಚ್ಚರಿ ಮೂಡಿಸುತ್ತವೆ. ಇನ್ನು ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ಆಕಾಶದಲ್ಲಿ ನಡೆಯುವ ವಿದ್ಯಮಾನಗಳು ನಮ್ಮನ್ನ ಈಗಲೂ ಕೂಡ ಬೆರಗು ಮಾಡುತ್ತವೆ. ಆಗಾಗ ಚಂದ್ರಗ್ರಹಣ, ಸೂರ್ಯಗ್ರಹಣದ ಬಗ್ಗೆ ಕೇಳ್ತಾ ಇರ್ತೀವಿ. ಆದ್ರೆ ಈ ಬಾರಿ ಹೋಳಿ ಹುಣ್ಣಿಮೆಯ ದಿನದಂದು ನಡೆಯುವ ಗ್ರಹಣ ಭಾರಿ ಕುತೂಹಲ ಮೂಡಿಸಿದೆ. ಹಾಗಾದ್ರೆ ಏನು ಅದು ಕುತೂಹಲದ ಸಂಗತಿ, ಅಂದು ಏನೆಲ್ಲ ಆಗುತ್ತದೆ, ಈ ಕುರಿತು ಒಂದು ವಿಸ್ತಾರವಾದ ವರದಿ ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ಚಂದ್ರನು ಭೂಮಿಯ ನೆರಳಿನಲ್ಲಿ ಮುಳುಗುವ ಅದ್ಭುತ ಖಗೋಳ ಘಟನೆಯ ಚಂದ್ರಗ್ರಹಣ ಈ ಬಾರಿ ಹೋಳಿ ಹಬ್ಬದಂದು ಸಂಭವಿಸುತ್ತಿರುವುದು ವಿಶೇಷವಾಗಿದೆ. ಚಂದ್ರನು ನೆರಳಿನ ಮೂಲಕ ಹಾದು ಹೋಗುವಾಗ ರಾತ್ರಿಯ ಆಕಾಶವು ಸ್ವಲ್ಪ ಸಮಯದವರೆಗೆ ಕತ್ತಲಾಗುತ್ತದೆ. ಆದರೆ ಮಾರ್ಚ್ ಇಪ್ಪತ್ತೈದರಂದು ಹೋಳಿ ಬಣ್ಣಗಳ ಹಬ್ಬವನ್ನು ರೋಮಾಂಚಕ ಆಚರಣೆಗಾಗಿ ಮಾರ್ಚ್ ಇಪ್ಪತ್ತೈದರಂದು ಸಂಭವಿಸುತ್ತಿರುವುದರಿಂದ ಇದನ್ನು ಪೆನಾಂಬ್ರಲ್ ಚಂದ್ರಗ್ರಹಣ ಎಂದು ಕರೆಯಲಾಗುತ್ತದೆ. ಹೌದು, ಚಂದ್ರನು ಭೂಮಿಯ ನೆರಳಿನ ಪೆನಾಂಬ್ರ ಅಥವಾ ಹಗುರವಾದ ಭಾಗದ ಮೂಲಕ ಹಾದು ಹೋದಾಗ ಮತ್ತು ಚಂದ್ರನ ಮೇಲೆ ಬೀಳುವ ಸೂರ್ಯನ ಬೆಳಕು ಭಾಗಶಃ ಕಡಿತಗೊಂಡಂತೆ ತೋರಿದಾಗ ಪೆನಾಂಬ್ರಲ್ ಚಂದ್ರಗ್ರಹಣ ಸಂಭವಿಸುತ್ತದೆ. ಚಂದ್ರನು ಗೋಚರಿಸುತ್ತದೆ, ಆದರೆ ಸಾಮಾನ್ಯಕ್ಕಿಂತ ಕಡಿಮೆ ಪ್ರಕಾಶಮಾನತೆಯೊಂದಿಗೆ, ಅಂದರೆ ಆಕಾಶ ವೀಕ್ಷಕರು ಮಾತ್ರ ಅದನ್ನು ನೋಡಲು ಸಾಧ್ಯವಾಗುತ್ತದಂತೆ. ಮಾರ್ಚ್ ಇಪ್ಪತ್ತೈದರಂದು ಚಂದ್ರಗ್ರಹಣ ಸಂಭವಿಸಲಿದೆ ಎಂದು ಊಹಿಸಲಾಗಿದೆ. ಆರಂಭಿಕ ಹಂತವು ಹತ್ತು ಇಪ್ಪತ್ತ್ ಮೂರಕ್ಕೆ ಪ್ರಾರಂಭವಾಗಿ ಮೂರು ಎರಡಕ್ಕೆ ಮುಕ್ತಾಯಗೊಳ್ಳುತ್ತದೆ. ಖಗೋಳಶಾಸ್ತ್ರದ ಲೆಕ್ಕಾಚಾರಗಳು ಇದು ಭಾರತದಿಂದ ಗೋಚರಿಸುವುದಿಲ್ಲ ಎಂದು ಸೂಚಿಸುತ್ತದೆ. ಐರ್ಲೆಂಡ್, ಬೆಲ್ಜಿಯಂ, ಸ್ಪೇನ್, ಇಂಗ್ಲೆಂಡ್, ದಕ್ಷಿಣ Norway, Italy, Portugal, Russia, Germany, United States, Japan, Switzerland, Netherland ಮತ್ತು ಫ್ರಾನ್ಸ್ನ ಕೆಲವು ಭಾಗಗಳಲ್ಲಿ ಈ ಚಂದ್ರಗ್ರಹಣ ಗೋಚರಿಸುವುದು ಪಕ್ಕಾ ಅಂತೆ. ಈ ಗ್ರಹಣ ಹೋಳಿ ಆಚರಣೆಯೊಂದಿಗೆ ಚಂದ್ರಗ್ರಹಣವು ಸೇರಿಕೊಳ್ಳುವುದರಿಂದ ಸೂತಕ ಅವಧಿಯು ಆಚರಣೆಗಳ ಮೇಲೆ ಪರಿಣಾಮ ಬೀರುತ್ತದೆಯೇ ಎಂಬ ಆತಂಕವಿದೆ. ಅದೃಷ್ಟವಶಾತ್ ಇದು ಆಗುವುದಿಲ್ಲ. ಭಾರತದಲ್ಲಿ ಈ ಗ್ರಹಣವು ಗೋಚರಿಸುವುದಿಲ್ಲವಾದ್ದರಿಂದ ಸೂತಕ ಅವಧಿಯನ್ನು ವೀಕ್ಷಿಸುವ ಅಗತ್ಯವಿಲ್ಲ. ಶುಭ ಮುಹೂರ್ತದ ಸಮಯದಲ್ಲಿ ಹೋಳಿ ಆಚರಣೆಗಳು ಮತ್ತು ಪೂಜೆ ಅಡೆತಡೆಗಳಿಲ್ಲದೆ ಮುಂದುವರಿಯಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.